ನೆಕ್ಸ್ಟ್ ಅಸ್ತ್ರ ಯಾವುದು? F thirty five A Lightning two. ಅಮೆರಿಕದ ಅಸ್ತ್ರಗಳನ್ನ ನಾವು ಗಮನಿಸ್ತಾ ಇದ್ದೀವಿ, ಯಾವೆಲ್ಲ ರೀತಿಯಾಗಿದ್ದಾವೆ ಮತ್ತು ಎಷ್ಟು ಶಕ್ತಿಯ ಶಕ್ತಿಯುತವಾಗಿದ್ದಾವೆ ಅಂತ ಹೇಳಿ. F thirty five A Lightning two ಈ ಒಂದು ಅಸ್ತ್ರ F thirty five A Lightning two multi tasking ಯುದ್ಧ ವಿಮಾನ. ಇದು ಮಲ್ಟಿ ಟಾಸ್ಕಿಂಗ್ ಯುದ್ಧ ವಿಮಾನ ಅನ್ನೋದು ತಿಳಿದು ಬರ್ತಾ ಇರುವಂತಹ ಒಂದು ಸಂಗತಿ. ಏನೋ ಸೆನ್ಸಾರ್ ಫ್ಯೂಷನ್ ಮತ್ತು ನೆಟ್ವರ್ಕ್ ಆಧಾರಿತ ಯುದ್ಧ ಸಾಮರ್ಥ್ಯ ಹೊಂದಿರುವಂತ ವಿಮಾನ ಇದು. ಸೆನ್ಸರ್ ಫ್ಯೂಷನ್ ಜೊತೆಗೆ ನೆಟ್ವರ್ಕ್ ಆಧಾರಿತ ಯುದ್ಧ ಸಾಮರ್ಥ್ಯ ಹೊಂದಿದೆ. ರೆಡಾರ್ಗಳ ಕಣ್ತಪ್ಪಿಸಿ ಕೆಲಸ ಮಾಡುವಂತ ತಂತ್ರಜ್ಞಾನ ಇದರಲ್ಲಿದೆ. ರೆಡಾರ್ಗಳು ಕಾಯ್ತಾ ಇರ್ತವೆ, ಶತ್ರು ರಾಷ್ಟ್ರಗಳ ರೆಡಾರ್ಗಳು, ಕ್ಷಿಪಣಿ ಬರ್ತಾ ಇದೆ, ಯುದ್ಧ ವಿಮಾನಗಳು ಬರ್ತಾ ಇದ್ದಾವೆ ಅಂತ ಹೇಳಿ. ಆದ್ರೆ ರೆಡಾರ್ಗಳ ಕಣ್ತಪ್ಪಿಸಿ ಕೆಲಸ ಮಾಡುವ ತಂತ್ರಜ್ಞಾನ ಇದರಲ್ಲಿದೆ. ಅದಾದ ನಂತರ ದಾಳಿಕೋರ ಯಂತ್ರವಾಗಿ, ಗೂಢಾಚಾರಿಕೆ ಉಪಕರಣವಾಗಿ ಇದನ್ನ ಬಳಕೆ ಮಾಡಿಕೊಳ್ಳಲಾಗುತ್ತೆ. ದಾಳಿಕೋರ ಯಂತ್ರವಾಗಿ ಜೊತೆಗೆ ಗೂಢಾಚಾರಿಕೆ ಉಪಕರಣವಾಗಿ ಬಳಕೆ ಮಾಡಿಕೊಳ್ಳಲಾಗುತ್ತೆ ಇದನ್ನ, ಈ ಯುದ್ಧ ವಿಮಾನವನ್ನ ಅನ್ನೋದು ಗೊತ್ತಾಗ್ತಾ ಇರುವಂತ ಒಂದು ಸಂಗತಿ. ಏನೋ ಉಪಕರಣವಾಗಿ ಏನ್ ಬಳಕೆ ಮಾಡಿಕೊಳ್ತಾರಲ್ಲ, ಅಂದ್ರೆ ಗೂಢಾಚಾರಿಕ ಉಪಕರಣವಾಗಿ ಎಲ್ಲೆಲ್ಲಿ ಆ, ಏನು ಶತ್ರು ರಾಷ್ಟ್ರದ ವಿಮಾನಗಳು ಬರ್ತಾ ಇದಾವೆ, ಕ್ಷಿಪಣಿಗಳು ಬರ್ತಾ ಇದಾವೆ, ಎಲ್ಲವೂ ಕೂಡ ಗೊತ್ತಾಗುತ್ತೆ. ಏನು ಕಣ್ಗಾಲು ಕಣ್ಗಾವಲುಗಳ ಆಗಿ ಅಂದ್ರೆ ಯಾವತ್ತೂ ಕೂಡ ನೋಡ್ತಾನೆ ಇರುತ್ತೆ. ಜೊತೆಗೆ ಆ, ನಮ್ಮ ರಾಷ್ಟ್ರಕ್ಕೆ ಏನಾದ್ರೂ ಬೇರೆ ರಾಷ್ಟ್ರಗಳಿಂದ ಅಪಾಯ ಆಗ್ತಾ ಇದೆಯಾ ಅನ್ನೋದನ್ನ ಇದು ಕಂಡು ಹಿಡಿಯುತ್ತೆ. F thirty five A Lightning two ಇದನ್ನ ಆರಾಮಾಗಿ ಬಳಕೆ ಮಾಡಿಕೊಳ್ತಾರೆ ಅಮೆರಿಕಾದವರು ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ. ಒಟ್ಟಾರೆ ಈ ಎಲ್ಲಾ ಅಸ್ತ್ರಗಳಿದಾವಲ್ಲ, ಅಮೆರಿಕಾವನ್ನ ಶತ್ರು ರಾಷ್ಟ್ರಗಳಿಂದ ಬಚಾವ್ ಮಾಡುವಂತ ಶಕ್ತಿ ಸಾಮರ್ಥ್ಯ ಹೊಂದಿರುವಂತ ಒಂದಿಷ್ಟು. ಈಗ ನಾವು ತೋರಿಸ್ತಾ ಇರೋದು ಕೇವಲ ಸ್ಯಾಂಪಲ್, ಇನ್ನೂ ಇಂಥ ಹತ್ತು ಹಲವು ಅಸ್ತ್ರಗಳು ಅಮೆರಿಕಾದ ಬಳಿ ಇದಾವೆ ಅನ್ನೋದು ಗೊತ್ತಿರುವಂತ ವಿಚಾರನೇ. ಹಾಗಾಗಿನೇ ಅಮೆರಿಕ ಯಾವತ್ತೂ ಕೂಡ ಬಲಿಷ್ಠವಾದಂತ ರಾಷ್ಟ್ರ. ಈಗೇನ್ ನಿಮಗೆ ತೋರಿಸ್ತಾ ಇದೀವಲ್ಲ ದೃಶ್ಯದಲ್ಲಿ, ಇದು F thirty five A Lightning two ವಿಮಾನ ಇದು. ನೋಡಿ, ನೋಡೋದಕ್ಕೆ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ಈ ಒಂದು ವಿಮಾನ. ಗೂಢಾಚಾರಕ್ಕೆ ಯಂತ್ರವಾಗಿ, ಉಪಕರಣವಾಗಿ ಇದನ್ನ ಬಳಸಿಕೊಳ್ಳಲಾಗುತ್ತೆ. ರಡಾರ್ಗಳ ಕಣ್ತಪ್ಪಿಸಿ ಇದು ದಾಳಿಯನ್ನ ಮಾಡಬಲ್ಲಂತ ಸಾಮರ್ಥ್ಯ ಇದೆ. ಅಷ್ಟು ಅದ್ಭುತವಾಗಿದೆ ಅಮೆರಿಕಾದ ಬಳಿ ಇರುವಂತ ಈ ಒಂದು F thirty five A Lightning two. ಇದನ್ನ ಯುದ್ಧದ ಸಂದರ್ಭದಲ್ಲಿ ಅತಿ ಹೆಚ್ಚಾಗಿ ಬಳಕೆಯನ್ನ ಮಾಡಿಕೊಳ್ಳುತ್ತೆ ಅಮೆರಿಕ. ನೋಡಿ ಹಿಂಗಿದೆ, ಇದರ ಮುಖೇನ ದಾಳಿಯನ್ನ ಮಾಡುತ್ತೆ ಅಮೆರಿಕ. ರಡಾರ್ಗ ಕಣ್ತಪ್ಪಿಸಿ ಇದು ದಾಳಿಯನ್ನ ಮಾಡಬಲ್ಲಂತ ಶಕ್ತಿ ಸಾಮರ್ಥ್ಯವನ್ನ ಹೊಂದಿದೆ. ಯಾವ ರೀತಿಯಾಗಿ ದಾಳಿಯನ್ನ ಮಾಡುತ್ತೆ ಅಂದ್ರೆ, ಶತ್ರು ರಾಷ್ಟ್ರಗಳ ವಿಮಾನಗಳಿಂದಲೂ ಕೂಡ ಇದು ಬಚಾವಾಗಬೇಕು. ಆ ಬಚಾವಾಗುವ ನಿಟ್ಟಿನಲ್ಲಿ ಇದು ಬಹಳಷ್ಟು ಚಾಕಚಕ್ಯತೆಯಿಂದ ಕೆಲಸ ಮಾಡುತ್ತೆ ಅನ್ನೋದು ಗೊತ್ತಿರುವಂತ ವಿಚಾರನೇ.